ಹಾಯ್ ಹೆಲೋ ನಮಸ್ಕಾರ, welcome back to YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಎಸ್, ಎಲ್ಲರೂ ಕಾಯ್ತಿದ್ದಂಥ ಕೇಳ್ತಿದ್ದಂಥ ನನ್ನ ಮಗನ ನಾಮಕರಣದ ವ್ಲಾಗ್ನ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. First of all thank you so much. ನನ್ನನ್ನು ತುಂಬ ಜನ ಕೇಳ್ತಾ ಇದ್ರಿ, ನಾಮಕರಣದ ವ್ಲಾಗ್ ಯಾವಾಗ ಅಪ್ಲೋಡ್ ಮಾಡ್ತೀರಾ, ಆಲ್ರೆಡಿ ಒನ್ ವೀಕ್ ಆಯಿತು ಅಂತ ಹೇಳಿ. Thank you for supporting me, ಹೀಗೆ ಯಾವಾಗಲೂ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ತಾ. ಸೊ ಇದು ಒಂದು ನಾಮಕರಣದ ಹಿಂದಿನ ದಿನದ ವಿಡಿಯೋ. ನಾನು ಫಸ್ಟ್ ಆಫ್ ಆಲ್ ಪಾ ನಾಮಕರಣದ ವೀಡಿಯೋನ ಎರಡು ವ್ಲಾಗಾಗಿ ಮಾಡಬೇಕು ಅಂತಿದೆ, ಒಂದು ಪ್ರಿಪ್ರೇಷನ್ ವ್ಲಾಗ್, ಒಂದು ನಾಮಕರಣದ ವ್ಲಾಗ್ ಅಂತ ಹೇಳಿ. ಬಟ್ ನನಗೆ ಸ್ವಲ್ಪ ಗಡಿಬಿಡಿನಲ್ಲಿ ಇದ್ದಿದ್ದರಿಂದ ಅಷ್ಟೊಂದು ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಸೊ ಅಲ್ಲಿ ಇಲ್ಲಿ ಒಂದಿಷ್ಟು ವೀಡಿಯೋನ ಕ್ಯಾಪ್ಚರ್ ಮಾಡಿರೋದನ್ನು ಇದೇ ವ್ಲಾಗ್ನಲ್ಲಿ ಆ್ಯಡ್ ಮಾಡಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಅವನು ನನ್ನ ಕೊನೆ ತಮ್ಮ. ಮೊಬೈಲ್ ಇಟ್ಕೊಂಡು ಗೇಮ್ ಆಡ್ತಾನೇ ಇದ್ದ ಅಂತೇಳಿ ನಮ್ಮ ಅಂಕಲ್ ಅವನನ್ನು ಕರ್ಕೊಂಡ್ಬಂದು ಕೆಲಸ ಕೊಟ್ಟಿದ್ದಾರೆ. ಬೈಕೊಂಡು ಬೈಕೊಂಡು ಕೆಲಸ ಮಾಡ್ತಾ ಇದ್ದಾನೆ ಅವನು. ಸೊ ಇದು ನಾಮಕರಣದ ಹಿಂದಿನ ದಿನದ್ದು. ಸೊ ಅಲ್ಲಿ ಬಂದು ಸ್ಟೇಜೆಲ್ಲ ಹಾಕಿ ಶಾಮಿಯಾನೆಲ್ಲ ಹಾಕೋದಕ್ಕೆ ಒಂದಿಷ್ಟು ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ. ಸೊ ಅವರು ಪ್ಲೇಸ್ಮೆಂಟ್ ಎಲ್ಲಿ ಬಂದು ನೋಡಿ ಅಂತ ಹೇಳಿದ್ರು. ಸೊ ಹಾಗಾಗಿ ಇವಾಗ ಎಲ್ಲಿ ಅಂತ ಹೇಳಿ ಪ್ಲೇಸ್ಮೆಂಟ್ ತೋರಿಸೋಣ ಅಂತ ಹೇಳಿ ಬಂದೆ. ಸೊ ಹಾಗೆ ಒಂದಿಷ್ಟು ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ಇನ್ನು ಮನೆಗೆ ಬರ್ತಿದ್ದಾಗೆ ಇದು ತೊಟ್ಲು ಶಾಸ್ತ್ರಕ್ಕೆ ಅಂತೇಳಿ ತೊಟ್ಲು ಪೂಜೆ ಮಾಡ್ತಾರಲ್ವ, ಆವಾಗ ಕೊಬ್ಬರಿ ಸಕ್ಕರೆ ಕೊಡೋದಕ್ಕೆ ಅಂತೇಳಿ ಎಲ್ಲ ಕೊಬ್ಬರಿ ಸಕ್ಕರೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಹಾಗೆ ಫಂಕ್ಷನ್ ಹಿಂದಿನ ದಿನ ಒಂದಿಷ್ಟು ಪ್ರಿಪ್ರೇಷನ್ಸ್ ಇರುತ್ತೆ ಅಲ್ವಾ, ಸೊ ಎಲ್ಲ ಥರ ಪ್ರಿಪ್ರೇಷನ್ಸು ನಡೀತಾ ಇರುತ್ತೆ. ಒಂದು ಫಂಕ್ಷನ್ ಅಂತ ಅಂದರೆ ಅದ್ರ ಪೂರ್ವ ತಯಾರಿ ತುಂಬ ಜೋರಾಗಿರಬೇಕಲ್ವ. ಸೊ ಇವಾಗ ಭಟ್ರು ಕೂಡ ಬಂದಿದ್ದಾರೆ. ಭಟ್ರು ಬಂದು ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊತಾ ಇದ್ದಾರೆ. ಸೊ ಈ ಥರ ಪ್ರಿಪ್ರೇಷನ್ಸ್ ನಡೀತಾ ಇದೆ. ಸೊ ಫೈನಲಿ ನನ್ನ ಮಗನ ನಾಮಕರಣ ತುಂಬಾ ಚೆನ್ನಾಗಿ ನಡೀತು, ತುಂಬಾ ಖುಷಿ ಇದೆ. ಸೊ ಎಸ್, ಸೊ ನಮ್ಮನೇಲಂತೂ ಮೊದಲು ಏನಾದರೂ ಫಂಕ್ಷನ್ ಅಂತ ಅಂದರೆ ಮೇಯ್ನ್ ಊಟಕ್ಕೆ ಜಾಸ್ತಿ ಪ್ರಿಫರೆನ್ಸ್ ಕೊಡುವಂಥದ್ದು. ಸೊ ಊಟ ತಿಂಡಿ ತುಂಬ ಕ್ಲೀನಾಗಿ ಚೆನ್ನಾಗಿರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಹಾಗಾಗಿ ಒಂದಿಷ್ಟು ಪೂರ್ವ ತಯಾರಿ ಎಲ್ಲ ನಡೀತಾ ಇದೆ. ತರಕಾರಿ ಕಟ್ ಮಾಡಿ ಇಟ್ಕೊಂಡಿದ್ದಾರೆ, ಈ ಕಡೆ ಸೊಪ್ಪಿನ ಪಲ್ಯಕ್ಕೆ ಸೊಪ್ಪೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದಾರೆ. ಸೊ ಈ ಥರ ಪ್ರಿಪ್ರೇಷನ್ಸ್ ನಡೀತಾ ಇದೆ.
The next day.
So next day morning ಇವಾಗ ಮನೆಯಿಂದ ಎಲ್ಲ ಐಟಮ್ಸನ್ನು ದೇವಸ್ಥಾನದ ಹತ್ರ ತೊಗೊಂಡು ಹೋಗ್ತಾ ಇದ್ದಾರೆ. ಆಲ್ರೆಡಿ ಭಟ್ರು ಕೂಡ ಬಂದಿದ್ದರು. ಪುಟ್ಟ ನೀನು ಎದ್ಬಿಟ್ಟಿದ್ದೆ ಇವತ್ತು ಬೇಗ. ಓ ಮಗನೇ, ಇವತ್ತು ಅವ್ರ ಪಪ್ಪನ ಹುಡುಕ್ತಿದ್ದೆ ಎತ್ಕೊಳ್ಳಿ ಅಂತೇಳಿ. ಆ ಆ ಹಾ ಹಾ. ಇನ್ನು ನಾವಂತೂ ಬೇಗನೆ ಎದ್ದು ಒಂದು ಸಿಕ್ಸ್ ತರ್ಟಿ ಅಷ್ಟರೆಲ್ಲ ನಂದು ರುಚಿದು ಸ್ನಾನ ಎಲ್ಲ ಮುಗಿಸಿ ಇವಾಗ ನಾವು ಸಾಲಿಗ್ರಾಮ ಹೋಗ್ತಾ ಇದ್ದೀವಿ ಪಾರ್ಲರಿಗೆ ರೆಡಿಯಾಗಿ ಬರೋಣ ಅಂಥೇಳಿ. ನಾನು ಎದ್ದ ತಕ್ಷಣ ನನ್ನ ಮಗ ಕೂಡ ಎದ್ದು ಕೂತ್ಕೊಂಡ್ಬಿಟ್ಟ. ಸೊ ಅವನನ್ನು ಇವಾಗ ಅಮ್ಮನ ಹತ್ರ ಬಿಟ್ಬಿಟ್ಟು ನಾವು ಸಾಲಿಗ್ರಾಮ ಹೋಗ್ತಾ ಇದ್ದೀವಿ. ಅವತ್ತಿನ ದಿನ ಅಂತೂ ವಿಪರೀತ ಚಳಿ ಇತ್ತು, ನೋಡ್ತಾ ಇರ್ಬೋದು ಎಷ್ಟೊಂದು ಮಂಜು ಬೀಳ್ತಿದೆ ಅಂತ ಹೇಳಿ. ಸೊ ಹರ್ಷ ನಮ್ಮನ್ನು ಡ್ರಾಪ್ ಮಾಡಿ ಎಗೈನ್ ಇಲ್ಲಿ ಅಡುಗೆ ಹತ್ರ ಬಂದಿದ್ದಾರೆ. ಸೊ ಇಲ್ಲಿ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಸೊ ಫಸ್ಟ್ಲಿ ನಾನು ಹರ್ಷಂಗೆ thank you ಹೇಳಬೇಕಾ? I don't know. Thank you ಅನ್ನೋ ವರ್ಡ್ ತುಂಬ ಚಿಕ್ಕದಾಗುತ್ತೆ ಆ್ಯಂಡ್ ಯಾರೋ ಮೂರನೇವ್ರಿಗೆ ಹೇಳ್ದಂಗೆ ಆಗುತ್ತೆ. ಸೊ ಇವತ್ತು ಹರ್ಷಿ ಏನೇ ಇರ್ಬೋದು, ಅವಳು ಏನೇ ಮಾಡ್ತಾ ಇರ್ಬೋದು, ಅವಳ ರಿಯಲ್ ಸ್ಟ್ರೆಂತ್, ಅವಳ ಬ್ಯಾಕ್ ಬೋನ್, ಅವಳ ಬ್ಯಾಕ್ ಸಪೋರ್ಟರ್ ಅದು ಹರ್ಷನೇ. ಇದನ್ನು ತುಂಬ ಗರ್ವದಿಂದ ಹೇಳಬಲ್ಲೆ. ಈ ಥರ ಗಂಡನ್ನು ಪಡೆಯೋದಕ್ಕೆ ನಾನು ಪೂರ್ವ ಜನ್ಮದಲ್ಲಿ ಪುಣ್ಯ ಮಾಡಿದ್ದೆ. ಪ್ರತಿಯೊಬ್ಬ ಹೆಣ್ಣು ಮಗಳಿಗೂ ಕೂಡ ಗಂಡ ಅನ್ನೋನು ಯಾವಾಗಲೂ ಶಕ್ತಿಯಾಗಿರಬೇಕು, ಅವಳ ಬ್ಯಾಕ್ ಸಪೋರ್ಟರ್ ಆಗಿರಬೇಕು. ಸೊ ಈ ವಿಚಾರದಲ್ಲಿ ನಾನು ತುಂಬಾ ಪುಣ್ಯ ಮಾಡಿದ್ದೀನಿ. So yes, he is my real strength. ಅವರೇ ನನ್ನ ಶಕ್ತಿ, ನನಗೆ ಸ್ಫೂರ್ತಿ ಎಲ್ಲವೂ ಕೂಡ. ಸೊ ಇವಾಗ ಇದೆಲ್ಲ ನೋಡ್ತಿದ್ರೆ ನಂಗೆ ಒಂದು ನನ್ನ ಸೀಮಂತ ನೆನಪಿಗೆ ಬರ್ತಿದೆ. ನನ್ನ ಸೀಮಂತದಲ್ಲೂ ಅಶ್ ಅಷ್ಟೇ ಹರ್ಷ ನನಗೆ ಏನಿಷ್ಟ, ಊಟದ ವಿಚಾರದಲ್ಲಂತೂ ನನಗೇನಿಷ್ಟ ಪ್ರತಿಯೊಂದನ್ನು ಮಾಡಿಸಿದ್ರು. ಆಲ್ಮೋಸ್ಟ್ ಊಟದಲ್ಲಿ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಐಟಮ್ಸ್ ಎಲ್ಲ ನನಗೆ ಇಷ್ಟವಾದಿದ್ದೆ, ನಾನು ಹೇಳಿದ್ದನ್ನೇ ಮಾಡಿಸಿದ್ರು. ಸ್ವೀಟೇ ಒಂದು ಮೂರು ಥರ ಸ್ವೀಟ್ ಇತ್ತು, ಕ್ಯಾರೆಟ್ ಹಲ್ವಾ, ಸ್ಪೆಷಲ್ ಮೈಸೂರು ಪಾಕ್, ಸೋಂಪಾಂ ಪುಡಿ ಇದೆಲ್ಲ ಮಾಡಿಸಿದ್ರು. ಬಟ್ ಏನು ಗೊತ್ತಾ, ಅಷ್ಟೆಲ್ಲ ನನಗೋಸ್ಕರ ಮಾಡಿದರು. ತುಂಬಿದ ಗರ್ಭಿಣಿ ನಾನು, ಸಂಜೆ ನಾಲ್ಕು ಗಂಟೆವರೆಗೂ ಒಂದು ತುತ್ತು ಅನ್ನ ಕೂಡ ತಿಂದಿರಲಿಲ್ಲ. ಸಾಲದಕ್ಕೆ ನಾನು ಆಲ್ರೆಡಿ ನಂಗೆ ಆಲ್ರೆಡಿ ಬಿ ಪಿ ಇತ್ತು. ಖಾಲಿ ಹೊಟ್ಟೆನಲ್ಲಿ ಬಿ ಪಿ ಮಾತ್ರೆ ಕುಡಿದು ಅವತ್ತಿನ ದಿನ ಕಳೆದಿದ್ದಾಯಿತು. ಇನ್ನು ನಾಲ್ಕು ಗಂಟೆ ಮೇಲೆ ಜೊತೆಯಲ್ಲೇ ಕೂತು ಊಟಕ್ಕೆ ಕೂತ್ಕೊಂಡ್ವಿ. ಬಟ್ ನನಗೆ ಊಟ ಸೇರಲಿಲ್ಲ. ಹರ್ಷ ಇವತ್ತಿಗೂ ತುಂಬ ಫೀಲ್ ಮಾಡ್ಕೊತಾರೆ, ನಿನಗೋಸ್ಕರ ಅಷ್ಟೆಲ್ಲ ಮಾಡಿಸ್ದೆ, ನಿನ್ನ ಖುಷಿಗೋಸ್ಕರ ಅಷ್ಟೆಲ್ಲ ಮಾಡಿಸ್ದೆ, ಬಟ್ ನೀನು ನೆಮ್ಮದಿಯಾಗಿ ಒಂದು ಕನ್ನಾತು ಕೂಡ ತಿನ್ನಲಿಲ್ಲ. ಆ ಥರ ಪರಿಸ್ಥಿತಿ ಯಾವ ಹೆಣ್ಮಕ್ಳಿಗೂ ಬರೋದು ಬೇಡ, ಆ ಥರ ಸಿಚುವೇಶನ್ ಯಾರಿಗೂ ಬರೋದು ಬೇಡ ಅಂತ ಹೇಳಿ ತುಂಬ ಫೀಲ್ ಮಾಡ್ಕೊತಾರೆ. ಇವತ್ತಿಗೂ ನೆನಪಿಸ್ಕೊತಾರೆ. ಇವತ್ತಿಗೂ ಯಾರ್ದಾರು ಸೀಮಂತ ಅಂದರೆ ನಮಗೆ ನಮ್ಮ ಸೀಮಂತನೇ ನೆನಪಿಗೆ ಬರುತ್ತೆ. ಯಾವ ಹೆಣ್ಮಕ್ಳು ಜೀವನದಲ್ಲೂ ಆ ಥರ ದಿನ, ಆ ಥರ ಜನ ಸಿಗೋದು ಬೇಡ. ಏನೂ ಮಾಡೋಕ್ಕಾಗಲ್ಲ, ಇವತ್ತಿನ ಪ್ರಪಂಚ ನಿಂತಿರೋದೇ ಹಾಗೆ. ಈ ಹೊಟ್ಟೆ ಕಿಚ್ಚು ಅಸೂಯೆಗೇ ಜಾಸ್ತಿ ಬೆಲೆ ಕೊಡೋದು, ಜನಗಳು ಕೂಡ ತಾಳ ಹಾಕೋದು. ಇರಲಿ, ಇವತ್ತಿನ ಒಳ್ಳೆ ದಿನನ ಅದನ್ನು ನೆನಪಿಸ್ಕೊಂಡು ಹಾಳು ಮಾಡ್ಕೊಳ್ಳೋದು ಬೇಡ. So but finally karma definitely returns. ಒಂದು ಹೆಣ್ಮಕ್ಳ ಕಣ್ಣಲ್ಲಿ ನೀರು ಹಾಕ್ಸೋದೇ ದೊಡ್ಡ ಕರ್ಮ. ಅಂಥದ್ರಲ್ಲಿ ಆ ತುಂಬ ಗರ್ಭಿಣಿನ ಅಯ್ಯೋ ಅನ್ನಿಸ್ಕೊಳ್ಳೋದಿದೆಯಲ್ಲ, ಅದರಂಥ ದೊಡ್ಡ ಕರ್ಮ ಮತ್ತೊಂದಿಲ್ಲ. ಆ ಸಂಕಟದ ನಿಟ್ಟುಸಿರು ಖಂಡಿತವಾಗ್ಲೂ ಒಳ್ಳೇದು ಮಾಡಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ, ಇರಲಿ. ಏನೇ ಆದರೂ ಅದು ಅನುಭವಿಸ್ದವ್ರಿಗೆ ಮಾತ್ರ ಗೊತ್ತಿರುತ್ತೆ ಆ ನೋವೇನು, ಆ ಸಂಕಟ ಏನು, ಆ ಯಾತನೆ ಏನು, ಕಳ್ಕೊಂಡಿರೋ ಸಮಯ ಎಂಥದ್ದು, ಮತ್ತೆ ಮರಳಿ ಪಡೆಯಲಾಗದಂತಹ ಸಂದರ್ಭ ಅದು. ಅದು ಅನುಭವಿಸ್ದವರಿಗೆ ಆ ಕ್ಷಣದಲ್ಲಿ ಆ ನೋವು, ಆ ಯಾತನೆ ಏನು ಅನ್ನೋದು ಅರ್ಥ ಆಗುವಂಥದ್ದು. ಇರಲಿ, Life is move on. ಅದು ಒಂದು ಕಳ್ಕೊಂಡ್ರೆ ಭಗವಂತ ಅದರಷ್ಟು ನೂರರಷ್ಟು ಖುಷಿ ಕೊಟ್ಟಿರ್ತಾನೆ ಅಂತಾರಲ್ಲ, ಹಾಗೆ ನನ್ನ ಮಗ ನಮ್ಮ ಜೀವನದಲ್ಲಿ ಅದರ ಹತ್ತು ಪಟ್ಟಲ್ಲ ಸಾವಿರ ಪಟ್ಟು ಖುಷಿಯನ್ನು ತಂದಿದ್ದಾನೆ. ಸೊ ಎಸ್, ಇವಾಗ ಫ್ಲವರ್ ಡೆಕೋರೇಷನ್ ಕೂಡ ಮುಗೀತು. ಇಲ್ಲಿ ಅದೆಲ್ಲ ಬಿಟ್ಟಾಕ್ಬಿಡೋಣ. ಇವಾಗ ಫ್ಲವರ್ ಡೆಕೋರೇಷನ್ ಹಿಂದಿನ ದಿನನೇ ಸ್ಟೇಜ್ ಎಲ್ಲ ಹಾಕಿ ಶಾಮಿಯಾನೆಲ್ಲ ಹಾಕಿದ್ರು. ಇವಾಗ ಫ್ಲವರ್ ಡೆಕೋರೇಷನ್ ಕೂಡ ತುಂಬಾ ಚೆನ್ನಾಗಾಗಿದೆ. ಇನ್ನು ಇವಾಗ ನಾನು ಮೇಕೋವರ್ಗೆ ಅಂತ ಹೇಳಿ ಬಂದಿದ್ದೀವಿ. ಆ್ಯಕ್ಚುಲಿ ಬಂದು ಇರೋ ಅಕ್ಕ ಅಂಜು ಅಕ್ಕ ಅಂತ ಹೇಳಿ ಮೊದಲಿಂದನೂ ಪರಿಚಯ ಇರೋರೆ. ನಾನು ಕಾಲೇಜ್ ಹೋಗ್ಬೇಕಾದಾಗಿಂದನೂ ಇಲ್ಲೇ ಬರೋದು ನಾನು. ಆ್ಯಕ್ಚುಲಿ ಅಕ್ಕ ಬಂದು ಮನೆಗೆ ಬರೋರಿದ್ದರು, ಬಟ್ ಅವರಿಗೆ ಲಾಸ್ಟ್ ಮೂಮೆಂಟಲ್ಲಿ ಅವರಿಗೆ ನಾಮಕರಣದ ದಿನವೇ ಅವರ ಮನೆ ಆಯಾ ಪೂಜೆ ಮಾಡೋದಕ್ಕೆ ಅಂತೇಳಿ ಫಿಕ್ಸ್ ಆಯ್ತಂತೆ. ಸೊ ಅವ್ರಿಗೂ ಪಾಪ ಟೈಮ್ ಸೇವ್ ಆಗಬೇಕಲ್ವ, ಅಕ್ಕ ಕೇಳಿದ್ರು ನನಗೆ ಸ್ವಲ್ಪ ಟೈಮ್ ಸೇವ್ ಆಗುತ್ತೆ, ಬೆಟರ್ ನೀನು ಇಲ್ಲಿಗೆ ಬಾರಪ್ಪ ಅಂತ ಹೇಳಿ. ಸೊ ನಾನು ನಮಗೂ ಏನು ತುಂಬ ಏನು ದೂರ ಏನಿಲ್ಲ, ಸೊ ಬೆಟರ್ ಸ್ವಲ್ಪ ಕಂಫರ್ಟಬಲ್ ಆಗಿರುತ್ತೆ ಅಂತ ಹೇಳಿ ನಾನು ರುಚಿ ಪಾರ್ಲರಿಗೆ ಬಂದಿದ್ದೀವಿ. ಸೊ ಈಗ ನೋಡ್ತಾ ಇರ್ಬೋದು ಮೇಕೋವರೆಲ್ಲ ನಡೀತಾ ಇದೆ. ಆ್ಯಕ್ಚುಲಿ ನಾನು ತುಂಬ ಸಿಂಪಲ್ಲಾಗೇ ಇರಲಿ, ಎಲಿಗೆಂಟಾಗಿರಲಿ ಅಂತ ಹೇಳಿ ಸಿಂಪಲ್ಲಾಗೇ ಮಾಡಿಸ್ಕೊಂಡೆ. ಲುಕ್ ವೈಸು ಅಷ್ಟೇ ಚೆನ್ನಾಗಿತ್ತು, <laughs> ಎಲ್ಲ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಹೇಳಿದ್ರು. ಮೇಯ್ನ್ಲಿ ನಮ್ಮ ಹರ್ಷ ಹೇಳಿದ್ರು, ಅವರಿಗೆ ಹಿಂಗೆಲ್ಲ ಮೇಕಪ್ ಮಾಡಿಸ್ಕೊಳ್ಳೋದೆಲ್ಲ ಅಷ್ಟು ಇಷ್ಟ ಆಗಲ್ಲ. ಅವ್ರು ಹೇಳ್ತಿರ್ತಾರೆ ನೀನು ನ್ಯಾಚುರಲ್ ಆಗಿರು, ನನಗೆ ನೀನೇ ರೆಡಿ ಆಗೋದು ಇಷ್ಟ ಅಂತ ಹೇಳ್ತಿರ್ತಾರೆ. ಬಟ್ ಈ ಸಲ ಏನೋ ನಾನು ನೋಡಿದ ತಕ್ಷಣ ಹ್ಞೂ ಚೆನ್ನಾಗಿ ಕಾಣಿಸ್ತಿದ್ಯಾ, ವಾವ್ ಚೆನ್ನಾಗಿದೆಯಾ ಅಂತ ಹೇಳಿ ಎಕ್ಸ್ಪ್ರೆಷನ್ ಕೊಟ್ಟರು. ನೆಕ್ಸ್ಟ್ ಅದು ಕ್ಯಾಪ್ಚರ್ ಮಾಡಿದ್ದೀನಿ, ಆ್ಯಡ್ ಮಾಡ್ತೀನಿ ಅದನ್ನು. ಸೊ ಅವಾಗ ಒಂದು ಸ್ವಲ್ಪ ಸಮಾಧಾನ ಆಯಿತು. ಈಗ ನನ್ನ ನಾ ಯಾರೇ ಹೆಣ್ಮಕ್ಳಾದರೂ ಅಷ್ಟೇ ಅಲ್ವಾ, ನಾ ನಾ ಏನಾದರೂ ರೆಡಿ ಆದಾಗ ಅವ್ರ ಗಂಡ ಒಂದು ಕಾಂಪ್ಲಿಮೆಂಟ್ ಕೊಟ್ಟರೆ ತುಂಬಾ ಖುಷಿ ಆಗುತ್ತೆ, ಆಗ ಇನ್ನೂ ಗ್ಲೋನೆಸ್ ಜಾಸ್ತಿ ಆಗುತ್ತೆ ಅಲ್ಲ. ಸೊ ಹರ್ಷ ಅಂತೂ ಇಷ್ಟಪಟ್ಟರು, ಸೊ ನನಗೂ ಖುಷಿ ಆಯಿತು ಅವಾಗ. ಈಗ ರುಚಿದು ನಡೀತಿದೆ. ಅವಳಂತೂ ತುಂಬ ಸಿಂಪಲ್, ಅದು ಅವಳಿಗೆ ಇಷ್ಟಪಡಲ್ಲ ಮೇಕಪ್ ಎಲ್ಲ ಮಾಡಿಸ್ಕೊಳ್ಳೋದಕ್ಕೆ. ಸೊ ಅವಳು ಸ್ವಲ್ಪ ಲೈಟಾಗಿ ಮೇಕಪ್ ಮಾಡಿಸ್ಕೊಂಡು ಸ್ವಲ್ಪ ಹೇರ್ ಎಕ್ಸ್ಟೆನ್ಷನ್ನ ಆ್ಯಡ್ ಮಾಡಿಸ್ಕೊಂಡ್ಳು ಅಷ್ಟೇ. ನಾವು ಮಾರ್ನಿಂಗ್ ಸೆವೆನ್ ಓ ಕ್ಲಾಕಿಗೆ ಬಂದಿದ್ದು. ಆಲ್ಮೋಸ್ಟ್ ನಮ್ಮ ಮೇಕ್ ಓವರ್ ಕಂಪ್ಲೀಟ್ ಆಗೋಷ್ಟರಲ್ಲಿ ನೈನ್ ನೈನ್ ತರ್ಟಿ ಆಯಿತು. ಅಷ್ಟರಲ್ಲಿ ಹರ್ಷಂಗೂ ಕಾಲ್ ಮಾಡಿದೆ, ಅವರು ಕೂಡ ಬಂದರು. ಸೊ ನೋಡಿ ಇವಾಗ ಅವರ ರಿಯಾಕ್ಷನ್ ಹೇಗಿರುತ್ತೆ ಅಂತ ಹೇಳಿ ನಾನು ಕ್ಯೂರಿಯಸ್ ಆಗಿ ಬರ್ತಾ ಇದ್ದೀನಿ.
ಸೂಪರ್ ಆಗಿದೆ, ಸೂಪರ್ ಆಗಿ
ಚೆನ್ನಾಗಿ ಕಾಣಿಸ್ತಿದ್ದೀನ?
ಕಾಣ್ತಾ ಇದೆ. ಬಟ್ಟೆ ತಗೊಬರ್ಲಿಲ್ವಮ್ಮ? ಬಿಡು. ಸೂಪರ್.
ನಿಜ ಹೇಳಿ.
ಸೂಪರ್ ಅಂದ್ಮೇಲೆ.
ಇನ್ನು ಹರ್ಷ ಹೇಗೆ ರಿಯಾಕ್ಟ್ ಮಾಡ್ತಾರೋ ಏನು ಹೇಳ್ತಾರೋ ಅಂತ ಹೇಳಿ ಒನ್ಸ್ ನನಗೆ ಸ್ವಲ್ಪ ಹಾರ್ಟ್ ರೇಟ್ ಜಾಸ್ತಿ ಆಗಿತ್ತು. ಬಟ್ ಹರ್ಷನ ಪಾಸಿಟಿವ್ ರಿಯಾಕ್ಷನ್ ನೋಡಿ ಸ್ವಲ್ಪ ಸಮಾಧಾನ ಆಯಿತು ಆ್ಯಂಡ್ ಖುಷಿ ಕೂಡ ಆಯಿತು. ಇನ್ನು ನನ್ನ ಮಗ ಏನು ಮಾಡ್ತಿದ್ದಾನೋ ಏನೋ ಅಂತ ಹೇಳಿ ಮನೆ ಕಡೆ ಬಂದ್ವಿ. ನನ್ನ ಮಗ ಆರಾಮಾಗಿ ಸ್ನಾನ ಎಲ್ಲ ಮಾಡಿ ತಿಂಡಿ ತಿಂದು ಆಟ ಆಡ್ತಾ ಇದ್ದ.
ಇವಾಗ ಅವನಿಗೆ ಬಟ್ಟೆ ಎಲ್ಲ ಹಾಕಿ, ಒಡವೆ ಎಲ್ಲ ಹಾಕಿ ರೆಡಿ ಮಾಡಿದ್ದಾಯಿತು. ಫಸ್ಟ್ ಇವಾಗ ನಾನು, ರುಚಿ, ಹರ್ಷ ಮೂವರು ಕೂಡ ಇಲ್ಲಿ ನಾಮಕರಣ ಮಾಡೋ ಕಡೆ ಬಂದಿದ್ದೀವಿ. ಅಂದರೆ ಡೆಕೋರೇಷನ್ ಎಲ್ಲ ಆಗಿತ್ತು, ಬಟ್ ಒನ್ಸ್ ಈ ನೇಮಿಂಗ್ ಬೋರ್ಡ್ ಇರ್ಬೋದು, ಟಿ ವಿ ಇರ್ಬೋದು, ಕೂಲರ್ ಇರ್ಬೋದು, ಇದೆಲ್ಲ ನಿಮ್ಗೆ ಯಾವ ಪ್ಲೇಸಿಗೆ ಬೇಕು ಒನ್ಸ್ ನೋಡ್ಕೊಬನ್ನಿ ಮೇಡಮ್ ಅಂತ ಹೇಳಿ ಕಾಲ್ ಮಾಡಿ ಕರೆದ್ರು. ಸೊ ಹಾಗಾಗಿ ನನಗೆ ಎಲ್ಲಿ ಬೇಕು ಅಂದರೆ ಎಲ್ಲಿ ವ್ಯೂ ಚೆನ್ನಾಗಿದೆ ಅಲ್ಲಿಗೆ ಅದನ್ನೆಲ್ಲ ಸೆಟ್ರೇಟ್ ಮಾಡಬೇಕಿರುತ್ತೆ ಅಲ್ಲ. ಸೊ ಹಾಗಾಗಿ ನಾವು ಮುಂಚೆನೇ ಬಂದ್ವಿ. ಆ್ಯಂಡ್ ಕ್ಯಾಮ್ರಾಮನ್ ಕೂಡ ಬಂದಿದ್ದರು. ನಾವು ಸ್ವಲ್ಪ ಫ್ರೆಶ್ ಆಗಿ ಫೋಟೋಶೂಟ್ ಎಲ್ಲ ಮಾಡಿಸ್ಕೊಳ್ಳೋದಿತ್ತಲ್ಲ, ಸೊ ನಾವು ಮುಂಚೆನೇ ಬಂದ್ವಿ ಮೂವರು ಕೂಡ. ಸೊ ಈ ಥರ ನನ್ನ ಮಗನ ನಾಮಕರಣದ ಡೆಕೋರೇಷನ್ ಈ ಥರ ಇತ್ತು. ಸೊ ಹೇಗಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ಈ ಈ ಸೈಡು ನಾಮಕರಣಕ್ಕೆ ಬಂದವರಿಗೆ ಕೂರೋದಕ್ಕೆ ವ್ಯವಸ್ಥೆ ಆದರೆ, ಈ ಕಡೆ ಊಟಕ್ಕೆ ಕೂರೋರಿಗೆ ವ್ಯವಸ್ಥೆ ಎಲ್ಲ ಆಗಿದೆ. ನಮ್ಮ ನೋಡಿ, ನಮ್ಮ ಅಂಕಲ್ ಇನ್ನೂ ಸ್ನಾನನೇ ಮಾಡಿಲ್ಲ, ಇನ್ನೂ ಅಲ್ಲೇ ನಿಂತು ಎಲ್ಲ ಹೇಳಿ ಹೇಳಿ ಮಾಡಿಸ್ತಾ ಇದ್ದಾರೆ. ಹಾಗೆಯೇ ಎಲ್ರಿಗೂ ಗೊತ್ತಿರುತ್ತೆ, ನನ್ನ ಮಗನ ನಾಮಕರಣ ಬಂದು ನಮ್ಮೂರಿನ ಮಹದೇಶ್ವರ ಸ್ವಾಮಿ ದೇವಸ್ಥಾನದ ಹತ್ರ ಆಗಿರುವಂಥದ್ದು. ಸೊ ನಮ್ಮಮ್ಮ ಹರಕೆ ಮಾಡ್ಕೊಂಡಿದ್ರು, ನಿನ್ನ ಸನ್ನಿಧಾನದಲ್ಲೇ ನನ್ನ ಮಗುಗೆ ನಾಮಕರಣ ಮಾಡ್ತೀನಿ ಅಂತ ಹೇಳಿ. ನನ್ನ ರೆಗ್ಯುಲರ್ ವ್ಯೂವರ್ಸ್ ಆಗಿದ್ರೆ ಗೊತ್ತಿರುತ್ತೆ, ನನ್ನ ಮಗನಿಗೆ ಐದು ತಿಂಗಳಿಗೆ ದೇವಸ್ಥಾನದಲ್ಲಿ ಕಿವಿ ಚುಚ್ಚಿಸಿ ಏನಿದೆ ಪೂಜೆ ಪುರಸ್ಕಾರ ಹರಕೆಗಳೇನಿತ್ತು ಅದೆಲ್ಲವನ್ನೂ ಮಾಡಿದರು. ಎಂಟೂವರೆ ತಿಂಗಳಿಗೆ ಇವಾಗ ನಾಮಕರಣ ಮಾಡ್ತಾ ಇದ್ದೀವಿ. ಸೊ ನಮ್ಮಮ್ಮ ಅಂತೂ ನನ್ನ ಮಗನಿಗೋಸ್ಕರ ಅದು ಎಷ್ಟು ಹರಕೆ ಮಾಡಿದ್ದಾರೆ, ಅದು ಎಷ್ಟು ದೇವರಿಗೆ ಕೈ ಮುಗ್ದಿದ್ದಾರೆ ಅಂದರೆ ಹೇಳೋಕೆ ಅಸಾಧ್ಯ. ಸಮ್ಟೈಮ್ಸ್ ಹೇಳ್ತಿರ್ತಾರೆ, ಆ ರೋಡಲ್ಲಿ ಹೋಗ್ಬೇಕಾದ್ರೆ ನನಗೊಂದು ಕಪ್ಪು ಕಲ್ಲು ಕಾಣಿಸಿದ್ರು ಕೂಡ ಅಲ್ಲೂ ಕೈ ಮುಗ್ದು ಹರಕೆ ಮಾಡಿದ್ದೀನಿ ಅಂತೇಳಿ. ಅದಕ್ಕೆ ನಾನು ಯಾವಾಗಲೂ ಹೇಳ್ತಿರ್ತೀನಿ ನನ್ನ ಮಗನಿಗೆ, ಅವನೊಂಥರ ದೈವದ ಫಲ ಇದ್ದ ಹಾಗೆ, ನನಗೆ ಅಂತ ಭಗವಂತ ಕೊಟ್ಟಿರೋ ನನ್ನ ತಪ್ಪು ನನ್ನ ಪುಣ್ಯದ ಫಲ ಅಂತ ಹೇಳಿ. ಸೊ ಭಗವಂತನ ಹತ್ರ ನನ್ನ ಮಗನಿಗೋಸ್ಕರ ನಾನು ಬೇಡ್ಕೊಳ್ಳೋದಿಷ್ಟೇ, ಅವನಿಗೆ ಆಯಸ್ಸು, ಆರೋಗ್ಯ, ಏಳಿಗೆ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಅವನು ಸ್ವಾಭಿಮಾನಿ, ಅವನು ಹುಡ್ತಾನೆ ಸ್ವಾಭಿಮಾನಿ, ಅದೊಂಥರ ಸ್ವಾಭಿಮಾನದ ಮಗು. ಅವನು ಕೊನೆಯವರೆಗೂ ಸ್ವಾಭಿಮಾನಿಯಾಗಿ ದಿಟ್ಟತನದಿಂದ ಬದುಕಬೇಕು, ಹೆತ್ತವರಾಗಿ ನಮ್ಮ ಆಶಯ ಅಷ್ಟೇ. ಸೊ ಎಸ್, ಇವಾಗ ಪೂಜೆಗೆ ಕಲ್ಪನಾ ಆಂಟಿ ಮೊದಲೇ ಬಂದಿದ್ದಾರೆ. ನೋಡಿರ್ತೀರ ನಮ್ಮ ಮನೇಲಿ ಯಾವಾಗಲೂ ಅಷ್ಟೇ, ಅವ್ರು ಏನೇ ಆದರೂ ನಮಗೆ ಯಾವಾಗಲೂ ಪಾಪ ಬ್ಯಾಕ್ ಸಪೋರ್ಟ್ ಆಗಿ ನಮಗೆ ಸಪೋರ್ಟಿವ್ ಆಗಿರ್ತಾರೆ. ಇವಾಗ ಏನಿಲ್ಲಿ ಅಲಂಕಾರ ಎಲ್ಲ ನಡೀತಾ ಇದೆ. ಸೊ ದೇವರ ಪೂಜೆ ಅಷ್ಟರಲ್ಲಿ, ಅಲಂಕಾರ ಎಲ್ಲ ಮಾಡೋ ಅಷ್ಟರಲ್ಲಿ ಹರ್ಷ ಹೋಗಿ ಎಲ್ಲರನ್ನೂ ಕರ್ಕೊಂಡ್ಬಂದರು. ಸೊ ನಮ್ಮನೆ ರಾಜ್ಕುಮಾರ ಕೂಡ ಬಂದರು. ಅವತ್ತಿನ ದಿನ ಅಂತೂ ನನ್ನ ಮಗ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದ. ಎಲ್ಲಿ ನನ್ನ ದೃಷ್ಟಿನೇ ತಾಕ್ಬಿಡುತ್ತೋ ಏನೋ ಅಂತ ಭಯ ಆಗ್ತಾಯಿತ್ತು. ನಮ್ಮಮ್ಮ ಅಂತೂ ಬೈತಾಯಿದ್ರು. ಹರ್ಷನೂ ಹೋಗಿ ಬಂದು ನನ್ನ ಮಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನೆ ಅಲ್ಲ, ನನ್ನ ಮಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನೆ ಅಲ್ಲ ಅಂತ ಹೇಳ್ತಿದ್ರು. ಸೊ ನಮ್ಮಮ್ಮ ಅಂತೂ ನನಗೂ ಹರ್ಷಂಗೆ ಇಬ್ರಿಗೂ ಬೈತಾಯಿದ್ರು, ತಂದೆ ತಾಯಿ ಕಣ್ಣು ಬೇಗ ತಾಕತ್ತೆ ಮಕ್ಕಳಿಗೆ, ಬೇಗ ದೃಷ್ಟಿ ಆಗುತ್ತೆ, ಹಂಗೆ ಹೇಳ್ತಾನೆ ಇರಬೇಡಿ, ಮಗು ಮುಖ ನೋಡ್ತಾನೆ ಇರಬೇಡಿ ನೀವು ಅಂತೇಳಿ. ಬಟ್ ಹೇಗೆ ನನ್ನ ಮಗನ ಮುಖ ನೋಡದೇ ಇರೋದು ಹೇಳಿ. ಸೊ ಎಸ್, ಇವಾಗ ಬರ್ತಾನೆ. ಫಸ್ಟು ಹೋಗಿ ಪೂಜೆ ಎಲ್ಲ ಮುಗಿಸಿದ್ವಿ. ಈಗ ಫ್ಯಾಮಿಲಿ ಫೋಟೋ ಸೆಷನ್ಸ್ ಎಲ್ಲ ನಡೀತಾ ಇದೆ.
ಸೊ ಒಂದಿಷ್ಟು ಫೋಟೋ ಸೆಷನ್ ಎಲ್ಲ ಆದಮೇಲೆ ಪೂಜೆ ಮಾಡಿ ನೋಡಿ ನನ್ನ ಮಗ ಎಷ್ಟು ಚೆಂದ ಸ್ಮೈಲ್ ಮಾಡ್ತಿದೆ ಅಂತೇಳಿ. ಅವನೊಂಥರ ನಗುವಿನ ಒಡೆಯ, ಅವನ ಒಂದು ನಗು ಕೋಟಿ ರೂಪಾಯಿಗೆ ಸಮಾನ. ಸೊ ಅವನ ನಗು ನೋಡ್ತಾನೆ ನಾನು ಎಲ್ಲ ನೋವುಗಳನ್ನೂ ಮರೀತಾ ಇದ್ದೀನಿ, ಮರ್ತಿದ್ದೀನಿ. ಸೊ ಎಸ್, ಇವಾಗ ತೊಟ್ಲು ಪೂಜೆಗೆ ಒಂದಿಷ್ಟು ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೊತಾ ಇದ್ದಾರೆ. ಸೊ ನಾನು ನನ್ನ ಮಗ ಕೂತು ವೆಯ್ಟ್ ಮಾಡ್ತಾ ಇದ್ದೀವಿ. ಇನ್ನು ಪುಟಾಣಿಗೆ ನಿದ್ದೆ ಟೈಮ್ ಬಂದುಬಿಡ್ತು. ಸ್ವಲ್ಪ ಕಿರಿಕಿರಿ ಮಾಡ್ತಾ ಇದ್ದ. ಯೂಶ್ವಲಿ ಅವನು ಯಾರ ಹತ್ರ ಹೋಗೋದಕ್ಕೂ ಹಠ ಮಾಡಲ್ಲ, ಎಲ್ಲರ ಹತ್ರನೂ ಹೋಗ್ತಾನೆ, ಎಲ್ಲರ ಹತ್ರನೂ ಖುಷಿಯಾಗಿ ಆಟ ಆಡ್ತಾನೆ, ಯಾರು ಕರೆದ್ರೂ ಬರಲ್ಲ ಅನ್ನಲ್ಲ, ಆ ಥರ ತುಂಬಾ ಲೈವ್ಲಿ ಆಗಿರ್ತಾನೆ. ಸ್ವಲ್ಪ ಅವನಿಗೆ ನಿದ್ದೆ ಟೈಮ್ ಇರೋದ್ರಿಂದ ಸ್ವಲ್ಪ ಹಠ ಮಾಡ್ತಾಯಿದ್ದ. ಸೊ ಹಾಗಾಗಿ ಅವನಿಗೆ ಸ್ವಲ್ಪ ಫೀಡ್ ಮಾಡ್ತಾ ಸಮಾಧಾನ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ಮುತ್ತೈದೆಯರೆಲ್ಲ ಏನಿದ್ದಾರೆ ಅವರು ತೊಟ್ಲಿಗೆ ತೊಟ್ಲು ಪೂಜೆ ಎಲ್ಲ ಮಾಡೋ ಶಾಸ್ತ್ರಗಳಿರುತ್ತಲ್ವ, ಸೊ ಅದನ್ನೆಲ್ಲ ಮಾಡ್ತಾ ಇದ್ದಾರೆ.
ಹಾಯ್ ತೇಜು. ಚಿನ್ನ ಇಲ್ಲಿ.
ಸೊ ಇವಾಗ ಫಸ್ಟು ತೊಟ್ಲು ಪೂಜೆ ಎಲ್ಲ ಮಾಡಿ ಅದೇನು ಶಾಸ್ತ್ರ ಇದೆ ಅದೆಲ್ಲ ಮಾಡಿ ನನಗೂ ಪುಟಾಣಿಗೂ ಕೂರಿಸಿ ಮಡ್ಲಕ್ಕಿ ಎಲ್ಲ ಹಾಕಿ ಇವಾಗ ಮುತ್ತೈದೆಯರೆಲ್ಲ ತೊಟ್ಲಿಗೆ ಹಾಕ್ತಾ ಇದ್ದಾರೆ ಅವನನ್ನು. ಸೊ ಅಲ್ಲಿವರೆಗೂ ನನ್ನ ಮಗ ಕಿರಿಕಿರಿ ಮಾಡ್ತಿದ್ದ. ತೊಟ್ಲಿಗೆ ಮಲಗಿಸಿದ ಮೇಲೆ ಅದು ಎಷ್ಟು ಖುಷಿ ಆಗ್ತು ಅವನಿಗೆ ಅಂದರೆ, ನಗ್ತಾ ಇದ್ದಾನೆ, ಜೋರಾಗಿ ನಗಾಡ್ತಾ ಆಟ ಆಡ್ತಾ ಇದ್ದ. ಅಲ್ಲಿವರೆಗೂ ಹಠ ಮಾಡ್ತಿದ್ದವನು ಅವ್ನು ನಗ್ತಿರೋದು ನೋಡಿ ಅಲ್ಲಿರೋರೆಲ್ಲ ನಗ್ತಾಯಿದ್ರು. ಅವ್ನು ತೊಟ್ಲಿಗೆ ಹಾಕಿದ ತಕ್ಷಣ ಏನು ಇಷ್ಟು ಖುಷಿ ಆಗ್ಬಿಟ್ಟ, ಎಷ್ಟು ಚೆನ್ನಾಗಿ ನಗಾಡ್ತಾ ಇದ್ದಾನೆ ಅಂತೇಳಿ. ಅವ್ನು ನೋಡಿ ಎಷ್ಟು ಎಂಜಾಯ್ ಮಾಡ್ತಿದ್ದಾನೆ ಅಂತೇಳಿ. ಅವನಿಗೇನಂದರೆ ಫ್ರೀಯಾಗಿರಬೇಕು, ಅವನು ಫ್ರೀಯಾಗಿ ಆಟ ಆಡಬೇಕು. ಸೊ ಅವನನ್ನು ತೊಟ್ಲಿಗೆ ಮಲಗ್ಸಿದ ತಕ್ಷಣ ಅವನಿಗೊಂಥರ ಫ್ರೀ ಅಂತ ಅನಿಸ್ತು ಅನಿಸುತ್ತೆ. ಅಷ್ಟು ಖುಷಿಯಾಗಿ ಆಟ ಆಡ್ತಾಯಿತ್ತು. ಅದು ನೋಡೋದೇ ದೊಡ್ಡ ಖುಷಿ ಅನ್ನಿಸ್ತಾಯಿತ್ತು. ಸೊ ತೊಟ್ಲು ಪೂಜೆ ಎಲ್ಲ ಮುಗೀತು. ಇವಾಗ ಫೈನಲಿ ನನ್ನ ಮಗನ ನೇಮ್ ರಿವೀಲ್ ಆಗ್ತಾ ಇದೆ, ನೋಡ್ತಾ ಇರ್ಬೋದು ನನ್ನ ಕುಟುಂಬದವರ ಸಮ್ಮುಖದಲ್ಲಿ. ಈ ಮೂಮೆಂಟ್ ಅಂತೂ ತುಂಬಾ ಎಕ್ಸೈಟಿಂಗ್ ಆಗಿತ್ತು, ತುಂಬಾ ಮೆಮೊರೇಬಲ್ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಸೊ ಎಸ್, ಫೈನಲಿ ಒಂಬತ್ತು ತಿಂಗಳಿಂದ ವೆಯ್ಟ್ ಮಾಡ್ತಿದ್ದಂಥ ಮೂಮೆಂಟ್, ನನ್ನ ಮಗನ ನೇಮ್ ರಿವೀಲ್ ಆಗಿದೆ. ಎಲ್ರಿಗೂ ಗೊತ್ತಿದೆ ನನ್ನ ಮಗನ ಹೆಸರೇನು ಅಂತ ಹೇಳಿ. ಎಸ್, ಇನ್ನೊಂದ್ಸಲ ಹೇಳ್ತೀನಿ, ನನ್ನ ಮಗನ ಹೆಸರು ಅವ್ಯಾನ್ ವರ್ಧನ್, ಸನ್ ಆಫ್ ಹರ್ಷವರ್ಧನ್. ಈ ಮೂಮೆಂಟ್ ನನಗೆ ತುಂಬಾ ಪ್ರೌಡ್ ಫೀಲ್ ಆಗ್ತಾಯಿತ್ತು. ಆ್ಯಂಡ್ ನನ್ನ ಲೈಫಲ್ಲಿ ಇದು ಒಂದು ಮೋಸ್ಟ್ ಮೆಮೊರಬಲ್ ಮೂಮೆಂಟಲ್ಲಿ ಇದು ಒಂದು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಆ್ಯಂಡ್ ಸ್ಪೆಷಲಿ ನಾನು ಹೇಳಲೇಬೇಕು ಈ ಮೂಮೆಂಟಲ್ಲಿ ನನ್ನ ತಂಗಿಗೆ ನನ್ನ ಕಡೆಯಿಂದ ಒಂದು ಬಿಗ್ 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 ಸಲ್ಯೂಟ್. ಯಾಕೆ ಅಂತ ಅಂದರೆ ನನ್ನ ಸಪೋರ್ಟಿವ್ ಸ್ಟ್ರೆಂತ್ ಆಗಿ ಆ ಹರ್ಷ ಹೇಗೆ ಯಾವಾಗಲೂ ಸಪೋರ್ಟಿವ್ ಆಗಿ ನಿಂತಿರ್ತಾರೆ, ಹಾಗೆ ನನ್ನ ಇನ್ನೊಂದು ಬ್ಯಾಕ್ ಸಪೋರ್ಟರ್ ಅಂದರೆ ಅದು ನನ್ನ ತಂಗಿ. ಸೊ ನಾನು ಅಫ್ಕೋರ್ಸ್ ನಾನು ಅವಳು ಯಾ ಏನೇ ಕೆಲಸ ಮಾಡಿದ್ರೂ ಇಬ್ಬರೂ ಒಟ್ಟಿಗೆ ಸೇರೇ ನಾವು ಪ್ಲ್ಯಾನ್ ಮಾಡೋವಂಥದ್ದು. ಬಟ್ ಅದನ್ನು ಅಷ್ಟು ನೀಟಾಗಿ ಎಕ್ಸಿಕ್ಯೂಟ್ ಮಾಡಿಕೊಟ್ಟಿದ್ದು, ನನ್ನ ಖುಷಿನ ಅವಳ ಖುಷಿಯಾಗಿ ಅವಳು ಮಾರ್ಪಾಟು ಮಾಡಿಕೊಂಡು ನನ್ನ ಖುಷಿನ ಅವಳು ಹಿಂದೆ ನಿಂತು ಸೆಲೆಬ್ರೇಟ್ ಮಾಡೋದಿದೆಯಲ್ಲ, ಆ ಥರ ಮನಸ್ಸು ಎಲ್ರಿಗೂ ಸಿಗಲ್ಲ. ಸೊ ನಾನಂತೂ ತುಂಬ ಲಕ್ಕಿ. ನಮಗೆ ಹರ್ಷ ಯಾವಾಗಲೂ ಹೇಳ್ತಿರ್ತಾರೆ, ನೀವೊಂಥರ ಮೇಡ್ ಫಾರ್ ಈಚ್ ಅದರ್ ಇದ್ದಂಗೆ, ನೀನಂತೂ ತುಂಬ ಪುಣ್ಯವಂತೆ ಹರ್ಷಿ ಅಂತ ಹೇಳ್ತಿರ್ತಾಳೆ ಹೇಳ್ತಿರ್ತಾರೆ. ಸೊ ಅಫ್ಕೋರ್ಸ್ ಅದನ್ನು ನಾನು ಬಿಲೀವ್ ಮಾಡ್ತೀನಿ, ನನ್ನ ತಂಗಿ ಅಂತ ತಂಗಿಯನ್ನು ನಾನು ತಂಗಿಯಾಗಿ ಪಡೆದಿರೋದಕ್ಕೆ. ಸೊ ನನ್ನ ಕಡೆಯಿಂದ ಒಂದು big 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 salute. Thank you ಹೇಳಿದ್ರೆ ಅದು ಮೂರನೇವ್ರು ಹೇಳ್ದಂಗೆ ಆಗುತ್ತೆ. ಸೊ ನಾನು ಮುಂಚೆನೇ ಹೇಳಿದ್ದೀನಿ. ಸೊ ಎಸ್, ನಂಗೆ ತುಂಬ ಪ್ರೌಡ್ ಫೀಲ್ ಇದೆ ನನ್ನ ತಂಗಿ ಮೇಲೆ. ಸೊ ಇವಾಗ ನೇಮ್ ರಿವೀಲ್ ಎಲ್ಲ ಆಯಿತು, ತುಂಬಾ ಚೆನ್ನಾಗಾಯಿತು. ಅದನ್ನು ಮಾತಲ್ಲಿ ಹೇಳಿದ್ರೆ ಬಹುಶಃ ಕಮ್ಮಿ ಅಂತ ಅನ್ನಿಸ್ಬೋದು. ನನ್ನ ವಾಯ್ಸ್ ಓವರಲ್ಲಿ ಗೊತ್ತಾಗ್ತಿದೆ ಅನಿಸ್ತೀನಿ ನಾನು ಎಷ್ಟು ಎಕ್ಸೈಟ್ ಆಗಿದ್ದೀನಿ ಅಂತ ಹೇಳ್ಬಿಟ್ಟು, ಅದರಲ್ಲೇ ಅರ್ಥ ಆಗುತ್ತೆ ಅಂತ ಭಾವಿಸ್ತೀನಿ. ಸೊ ಎಸ್, ಇವಾಗ ಊಟ ಎಲ್ಲ ಮಾಡ್ತಿದ್ದಾರೆ. ಏನೇನು ಮೆನ್ಯೂ ಇತ್ತು ಅಂತ ಹೇಳಿ ಹೇಳಬೇಕಲ್ವ. ಸೊ ಪೂರಿ, ಪನ್ನೀರ್ ಗ್ರೇವಿ, ಬಜ್ಜಿ, ವೆಜಿಟೇಬಲ್ ಪಲಾವ್, ಅನ್ನ ಸಾಂಬಾರು, ಸೊಪ್ಪಿನ ಪಲ್ಯ, ತರಕಾರಿ ಪಲ್ಯ, ಇದೇನಿದು ಬರ್ಫಿ, ಹೀಗೆ ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಬಂದವರೆಲ್ಲ ನನಗೆ ನಿನ್ನೆ ಕೂಡ ಹೇಳ್ತಿದ್ರು, ಊಟ ಅಂತೂ ತುಂಬಾ ಚೆನ್ನಾಗಿತ್ತು, ಐಟಮ್ಸು ಅಷ್ಟೇ ತುಂಬಾ ಚೆನ್ನಾಗಿತ್ತು ಅಂತ ಹೇಳಿ. ನನ್ನ ಫ್ರೆಂಡ್ಸ್ ಕೂಡ ಹೇಳ್ತಾಯಿದ್ರು, ಬಂದಿದ್ದವರು ನಾಮಕರಣಕ್ಕೆ ಎಲ್ಲ ಹೇಳ್ತಾಯಿದ್ರು ಊಟ ಅಂತೂ ತುಂಬ ಅಲ್ಟಿಮೇಟ್ ಆಗಿತ್ತು ಅಂತ ಹೇಳಿ. ಸೊ ತುಂಬಾ ಖುಷಿ ಆಯಿತು. ನನ್ನ ಮಗನ ನಾಮಕರಣ ಯಾವ ಲೆವೆಲಲ್ಲಿ ಇರಬೇಕು ಅಂದ್ಕೊಂಡಿದ್ದೆ, ಯಾವ ಥರ ಆಗಬೇಕು ಅಂದ್ಕೊಂಡಿದ್ದೆ, ಅಷ್ಟೇ ಚೆನ್ನಾಗಿ ನಡೀತು. ಸೊ ನೋಡಿ, ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ಖುಷಿ ಆಯಿತು. ಸೊ ನಾನು ಆಗಲೇ ಹೇಳ್ದಾಗೆ ಅವತ್ತಿನ ದಿನ ತುಂಬಾ ಫಂಕ್ಷನ್ ಇತ್ತು. ಆಲ್ಮೋಸ್ಟ್ ಫಂಕ್ಷನ್ ಬಂದು ಒಂದು ಟ್ವೆಲ್ ತರ್ಟಿಗೆ ಶುರುವಾಗಿದ್ದು, ಕೊನೆ ಆಗಿದ್ದು ನಾಲ್ಕೂವರೆವರೆಗೂ. ಸೊ ಎಲ್ಲ ವೀಡಿಯೋಸ್ನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಸಿಕ್ಕಿರೋ ಅಲ್ಲಿ ಅಲ್ಲೊಂದು ಇಲ್ಲೊಂದು ವೀಡಿಯೋಸ್ನ ಆ್ಯಡ್ ಮಾಡಿದ್ದೀನಿ. ಸೊ ನೋಡ್ತಾ ಇರ್ಬೋದು. ಹಾಂ, ಜನ ಅಂತೂ ನಾಲ್ಕೂವರೆವರೆಗೂ ಬರ್ತಿದ್ರು. ಆಲ್ಮೋಸ್ಟ್ ಒಂದು three hundred members, three fifty ಮೆಂಬರ್ಸ್ವರೆಗೂ ಇದ್ದರು.
ಇನ್ನು ರುಚಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋಸ್ನ ಕ್ಯಾಪ್ಚರ್ ಮಾಡಿ ಕೊಟ್ಟಿದ್ದಾಳೆ. ಬಟ್ ಆಮೇಲೆ ಆಮೇಲೆ ಜನ ಜಾಸ್ತಿ ಆಗ್ತಾ ಆಗ್ತಾ ಅವಳು ಬ್ಯುಸಿ ಆಗಿಬಿಟ್ಲು. ಇನ್ನು ನಮ್ಮ ಪಾಪು ನೇಮ್ ರಿವೀಲ್ ಮಾಡ್ಬೇಕಾದ್ರೆ ನಮ್ಮ ಅಂಕಲ್ ಒಬ್ಬರು ಮಿಸ್ ಆಗಿಬಿಟ್ಟಿದ್ರು. ಯಾವಾಗಲೂ ಅಷ್ಟೇ, ನಮ್ಮ ಫ್ಯಾಮಿಲಿ ಫೋಟೋ ಸೆಷನ್ ಇರ್ಬೋದು ಅಥವಾ ನಮ್ಮ ಫ್ಯಾಮಿಲಿಯವರೆಲ್ಲ ಒಟ್ಟಿಗೆ ಸೇರಿ ಆ ಮೂಮೆಂಟ್ನ ಕ್ಯಾಪ್ಚರ್ ಮಾಡ್ಬೇಕಾದ್ರೆ ಯಾರಾದರೂ ಒಬ್ಬರು ಮಿಸ್ ಆಗೇ ಆಗಿರ್ತಾರೆ. ಸೊ ನಮ್ಮ ಅಂಕಲ್ಗೆ ಅದೇ ಬೈತಾ ಇದ್ದೆ, ಯಾರಾದರೂ ಒಬ್ಬರು ಮಿಸ್ ಆಗಲಿಲ್ಲ ಅಂದರೆ ಅದು ಫಿಲ್ ಆಗಲ್ಲ ಬಿಡಿ ಅಂತೇಳಿ. ಬಟ್ ಆದರೂ ಪಾಪ ಅವರು ಫಂಕ್ಷನ್ ಎಲ್ಲ ಬ್ಯುಸಿ ಇರ್ತಾರೆ, ಓಡಾಟ ಇದ್ದೇ ಇರುತ್ತೆ. ಬಟ್ ನಮ್ಮ ಅಂಕಲ್ ಒಬ್ಬರು ಇದ್ದಿದ್ರೆ ಚೆನ್ನಾಗಿರ್ತಿತ್ತು, ಅವರೊಬ್ಬರು ಅಲ್ಲಿ ಮಿಸ್ ಆದರು ಅಂತೇಳಿ ಸ್ವಲ್ಪ ಬೇಜಾರಾಯಿತು. ಸೊ ಇವಾಗ ಫಂಕ್ಷನ್ ಎಲ್ಲ ಮುಗಿಸಿ ಆಲ್ಮೋಸ್ಟ್ ಒಂದು ಫೋರ್ ತರ್ಟಿ ಆಗಿದೆ. ಇವಾಗ ಮನೆಗೆ ಬಂದ್ವಿ. ಇವಾಗ ನಮ್ಮನ್ನು ಬೀಳ್ಕೊಡುಗೆ ಸಮಾರಂಭ ನಡೀತಾ ಇದೆ. ನಮ್ಮತ್ತೆ ಇವಾಗ ನಮಗೆ ಬೀಳ್ಕೊಡುಗೆ ಸಮಾರಂಭ ಮಾಡ್ತಾ ಇದ್ದಾರೆ, ಮಡ್ಲಕ್ಕಿ ಎಲ್ಲ ಹಾಕಿ. ಸೊ ಎಸ್, ಯಾವುದೇ ಹೆಣ್ಮಕ್ಳಿಗೂ ಇದೊಂಥರ ಹಾರ್ಡೆಸ್ಟ್ ಮೂಮೆಂಟ್ ಅಂದರೆ ತಪ್ಪಾಗಲ್ಲ. ಖುಷಿನೂ ಇದೆ, ಬೇಜಾರು ಇದೆ. End of the day finally ಗಂಡನ ಮನೆಗೆ ಹೋಗಲೇಬೇಕಲ್ವ, ಎಷ್ಟು ದಿನ ಅಂತ ಅಪ್ಪನ ಮನೆಯಲ್ಲೇ ಇರೋಕ್ಕಾಗುತ್ತೆ. ನನಗಂತೂ ಅನ್ನಿಸ್ತಿರುತ್ತೆ ಎಷ್ಟು ಬೇಗ ನನ್ನ ಮಗನಿಗೆ ಒಂಬತ್ತು ತಿಂಗಳಾಗೋಯ್ತು ಅಂತ ಹೇಳಿ. ಬಟ್ ಹರ್ಷ ಅಂತೂ ಫುಲ್ ಹ್ಯಾಪಿ, ಯಾಕೆಂದರೆ ಅವ್ರು ಇಷ್ಟು ದಿನ ಒಬ್ಬಂಟಿಯಾಗಿ ಇದ್ದು ಇದ್ದು ಅವ್ರು ಅದೇ ಹೇಳ್ತಿದ್ರು, ಎಷ್ಟು ಬೇಗ ಬರ್ತೀಯಾ, ಎಷ್ಟು ಬೇಗ ನಮ್ಮ ಮನೆಗೆ ನಾವು ಹೋಗ್ತೀವಿ ಅಂತ ಹೇಳಿ. ಸೊ ಎಸ್, ಇವಾಗ ಒಂಬತ್ತು ತಿಂಗಳಾಯಿತು. ಶಾಸ್ತ್ರದ ಪ್ರಕಾರ ಇವಾಗ ಮಡ್ಲಕ್ಕಿ ಎಲ್ಲ ಹಾಕಿ ನಮ್ಮನ್ನು ಬೀಳ್ಕೊಡುಗೆ ಕೊಡ್ತಾ ಇದ್ದಾರೆ. ಸೊ ಈ ಥರ ನನ್ನ ಮಗನ ನಾಮಕರಣ ತುಂಬಾ ಚೆನ್ನಾಗಾಯಿತು. ನಾನು ಮುಂಚೆನೇ ಹೇಳ್ದಾಗೆ ತುಂಬ ಅಂದರೆ ತುಂಬಾ ಚೆನ್ನಾಗಾಯಿತು. ನಾನಂತೂ ಫುಲ್ ಹ್ಯಾಪಿ. ಸೊ ಇವಾಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ಹಾಗೇ ಇವತ್ತಿನ ನಾಮಕರಣದ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ ಅವರೆಲ್ಲ ಒಂದು ಪುಟ್ಟ ಲೈಕ್, ಶೇರ್, ಕಾಮೆಂಟ್. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರೋಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಹೊಸ ವ್ಲಾಗ್ನಲ್ಲಿ ಸಿಗ್ತೀನಿ.
ಖುಷಿ ಅವನಿಗೆ.
ಅಲ್ಲಿವರೆಗೂ thank you for watching and keep supporting me.